ಕಂಕನವಾಡಿ ಮದ್ಯದ ಅಂಗಡಿ ಶ್ರೀ ಹಾಲಸಿದ್ದನಾಥ ವೈನ್ಸ್ ಗೆ ಹೇಳುವವರು ಕೇಳುವವರು ಯಾರು ಇಲ್ವಾ? ಬಸ್ ನಿಲ್ದಾಣ, ಸ್ಕೂಲ್ ಹತ್ತಿರ ಇದ್ದರೂ ಅಧಿಕಾರಿಗಳು ಸುಮ್ಮನೆ ಕುಳಿತಿದ್ದಕ್ಕೆ ಅಷ್ಟೇ ಅಲ್ಲದೆ ರಾಜಾರೋಷವಾಗಿ CL9 ರೀತಿಯಲ್ಲಿ ಮದ್ಯ ಮಾರಾಟ ಮಾರುತ್ತಿದ್ದರೂ ಅಧಿಕಾರಿಗಳು ಸುಮ್ಮನೆ ಕುಳಿತಿದ್ದಾರೆ. ಮದ್ಯದ ಅಂಗಡಿಯವರು ಎಂಜಲು ಆಸೆಗೆ ಅಧಿಕಾರಿಗಳು ಸುಮ್ಮನೆ ಕುಳಿತಿದ್ದಾರಾ ಎಂದು ಸಾರ್ವಜನಿಕರು ವ್ಯಕ್ತಪಡಿಸುತ್ತಿದ್ದಾರೆ. ಈ ವೈನ್ಸ್ಗೆ ಸಂಬಂಧಿಸಿದಂತೆ ಹಲವಾರು ಬಾರಿ ಅಬಕಾರಿ ಇಲಾಖೆಗೆ ಮನವಿ ಮಾಡಿದರೂ ಕೂಡ ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಂಡಿರುವುದಿಲ್ಲ. ಆದ ಕಾರಣ ಬೇಸತ್ತ ಸ್ಥಳೀಯರು ತಹಶೀಲ್ದಾರರ ಮೊರೆ ಹೋಗಿರುತ್ತಾರೆ. ರೈತ ಮುಖಂಡರಾದ ತ್ಯಾಗರಾಜ್ ಕದಂ ಹಾಗೂ ಇನ್ನುಳಿದ ಗ್ರಾಮಸ್ಥರು, ದಲಿತ ಸಂಘ ಸಮಿತಿ ಮುಖಂಡ ಪರಶುರಾಮ್ ಟೋನ್ಪೆ ಇವರೆಲ್ಲರೂ ತಹಶೀಲ್ದಾರರಿಗೆ ಮನವಿಯನ್ನು ಮಾಡಿದ್ದು, ಹಾಲಸಿದ್ದನಾಥ ವೈನ್ಸ್ ಅಂಗಡಿಯಿಂದ ಸಾರ್ವಜನಿಕರಿಗೆ, ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದೆ ಹಾಗೂ ನೂತನವಾಗಿ ಅವಕಾಶ ಕಲ್ಪಿಸಿಕೊಟ್ಟ ಬಸ್ ನಿಲ್ದಾಣವು ಕೂಡ ಅಲ್ಲೇ ಇರುವುದರಿಂದ ಎಲ್ಲರಿಗೂ ತೊಂದರೆಯಾಗುತ್ತಿರುವುದು ಹಾಗೂ ಕುಡಿದ ಅಮಲಿನಲ್ಲಿ ಅಲ್ಲೇ ಕೆಲವರು ಮಲಗುತ್ತಿದ್ದು ಮಹಿಳೆಯರಲ್ಲಿ ಹಾಗೂ ವಿದ್ಯಾರ್ಥಿಗಳಲ್ಲಿ ಆತಂಕ ಸೃಷ್ಟಿಯಾಗುತ್ತಿದೆ. ಆದ್ದರಿಂದ ಇಲ್ಲಿ ಇರುವಂತಹ ಮದ್ಯದ ಅಂಗಡಿಯನ್ನು ಬೇರೆ ಕಡೆಗೆ ಸ್ಥಳಾಂತರಿಸಬೇಕು ರೈತ ಮುಖಂಡ ತ್ಯಾಗರಾಜ್ ಕದಂ ಅವರು ಒತ್ತಾಯಿಸಿದರು. ವರದಿಗಾರರು Vithal Bhajantri, UK first news, Belagavi.
ಹಲವಾರು ವರ್ಷಗಳಿಂದ ಕಂಕನವಾಡಿ ಪಟ್ಟಣದಲ್ಲಿ ಏನೋ ಊರು ಬಿಟ್ಟು ಬೇರೆ ಕಡೆ ಅಂಗಡಿ ಇಟ್ಟು ಅದು ಹೋಗಲಿ ಅನ್ನುವಂಥದ್ದಿತ್ತು. ನಾವು ಅಡೋರವ್ರ. ಈಗೇನಾಗೈತಿ, ಕರೆಕ್ಟ್ ಬಸ್ ಸ್ಟ್ಯಾಂಡ್ ಸಮೀಪನ ಆ ಅಂಗಡಿ ಆಗೈತಿ. ಆಮೇಲೆ ರೋಡ್ ಕಂಜೆಸ್ಟೆಡ್ ಆಗೈತಿ. ಆಮೇಲೆ ಅದ್ರ ಹಿಂದೆ ಸಾಲಿ ಐತಿ, ಆ ದಾರುದ ಅಂಗಡಿ ಹಿಂದೆ ಸಾಲಿ ಐತ್ರಿ. ಮತ್ತು ಸಣ್ಣ ಸಣ್ಣ ಹುಡುಗರಿಗೆ ದಾರು ತರಕ್ಕೆ ಕಳಿಸ್ತಾರೆ ನಮ್ಮ ಅದು ಆಗ್ಬಾರ್ದು. ಅದಕ್ಕೆ ಮತ್ತು ಎಷ್ಟೋ ಜನ ರಸ್ತಾದಾಗ ಸೆರೆ ಕುಡ್ದು ಅಲ್ಲೇ ಕುಂಡ್ರತ್ತಾರು, ಅಲ್ಲೇ ಬೀಳತ್ತಾರು. ಪಾಪ ಹೆಣ್ಮಕ್ಳೆಲ್ಲ ಪ್ರಯಾಣ ಮಾಡೋರ, ಹೆಣ್ಮಕ್ಳೆಲ್ಲ ಪ್ರವಾಸಕ್ಕೆ ಹೋಗೋರ, ಬಸ್ಸಿಗೆ ಹತ್ಬೇಕಾದ್ರೆ ಮುಜುಗುರು ಪಡಕತ್ತಾರು. ಅದಕ್ಕೆ ನಮಗೇನ ದಾರುದ ಅಂಗಡಿ ಅವನ ಮೇಲೆ ನಮ್ದೇನ ದ್ವೇಷ ರಾಗ ಏನಿಲ್ಲ. ಆ ಸಾಲಿ ಆಮೇಲೆ ಬಸ್ ಸ್ಟ್ಯಾಂಡ್ ಬಿಟ್ಟು ಊರು ಬಿಟ್ಟು 1-2 ಕಿಲೋಮೀಟ್ರ್ ಎಲ್ಲಾರು ದೂರ ಹೋಗಿ ಹತ್ತಲ್ಲಿ ನಮಗೇನು ತಕರಾರಿಲ್ಲ. ಏನು ಅದಕ್ಕೆ ಅದ ತಕ್ಷಣಕ್ಕೆ ಸ್ಥಳಾಂತರ ಮಾಡಬೇಕು ಮತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ನೀವು ಒಂದು ವೇಳೆ ಈ ಮನವಿ ಬರೀ ಮನವಿ ಕೊಡ್ತಾರೋ ಹೋಗ್ತಾರೋ ಅಂತ ಅನ್ನುವಂಥ ಏನಾದರೂ ತಮ್ಮ ತಲೆಯಾಗಿತ್ತಂತಂದ್ರೆ ಮುಂದಿನ ದಿನಗಳೊಳಗೆ ಇದು ಜಸ್ಟ್ ಸಾಂಕೇತಿಕವಾದಂಥ ಚಳುವಳಿ. ಈ ಚಳುವಳಿಯನ್ನು ತೀವ್ರಗೊಳ್ಸೋಕೆ ಅವಕಾಶ ಮಾಡಿಕೊಡೋಕೆ ಹೋಗಬೇಡ್ರಿ. ಮತ್ತು ತಕ್ಷಣಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮತ್ತು ತಾವೂ ಸಹಿತ ಸ್ಥಳ ಪರಿಶೀಲನೆ ಮಾಡಿರಿ, ಸ್ಥಳ ಪರಿವೀಕ್ಷಣೆ ಮಾಡಿರಿ. ನಾವು ಕೊಟ್ಟ ಮನವಿ ಸರಿ ಐತೆ ಅಂತಂದ್ರೆ ನಮಗೆ ನ್ಯಾಯ ಕೊಡ್ರಿ. ನಾವು ಕೊಟ್ಟ ಮನವಿ ಸರಿ ಇಲ್ಲ ಅಂತಂತಂದ್ರೆ ಅದನ್ನ ಅಲ್ಲೇ ನಮ್ಮ ವಿನಂತಿ ಐತಿ ಸಾಹೇಬ್ರ, ದಯಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ರಿ ಮತ್ತು ದಯಮಾಡಿ ತಗೋರಿ ಬರ್ಮ.
ಚಿಕ್ಕೋಡಿ ಜಿಲ್ಲಾ ಘಟಕದ ವತಿಯಿಂದ ಕಂಕನವಾಡಿ ಪಟ್ಟಣದಲ್ಲಿರುವಂಥ ಶ್ರೀ ಹಾಲಸಿದ್ದನಾಥ ವೈನ್ಸ್ ಅಂಗಡಿಯಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿರುವಂತೆ ಇದನ್ನು ತಡೆ ಹಿಡಿಯುವಂತೆ ಸಲ್ಲಿಸಿದಂಥ ಮನವಿಯನ್ನು ಇವತ್ತು ಮಾನ್ಯ ಎಕ್ಸೈಸ್ ಇನ್ಸ್ಪೆಕ್ಟರ್ ಅವರಿಗೆ ಹಾಗೂ ಜಿಲ್ಲಾ ಇನ್ಸ್ಪೆಕ್ಟರ್ ಅವರಿಗೆ ನಾ ಈ ತಮ್ಮ ಮನವಿಯನ್ನು ಅವರ ಗಮನಕ್ಕೆ ತಂದು ಸೂಕ್ತ ಕ್ರಮ ಕೈಗೊಳ್ಳಲು ಇವತ್ತು ಪತ್ರ ಬರೆದೆ.
ಧನ್ಯವಾದ.